Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಯೂನಿವರ್ಸ್ ನಿಮಗೆ ಏನು ಕೊಡಲು ಬಯಸುತ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು topic. What universe want to gift you ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಎಲ್ಲ ಹನ್ನೆರಡು ರಾಶಿಯವರೆಗೂ ಇದು ಅನ್ವಯ ಆಗತ್ತೆ. ಆ್ಯಂಡ್ ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗತ್ತೆ. ನಿಮ್ಮ ಈ ಒಂದು ರೀಡಿಂಗ್ಗೆ ಹೆಲ್ಪ್ಫುಲ್ ಆಗಲಿ ಅಂತ ಹೇಳಿ ಎರಡು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. Pile number one pyrite, pyrite sphere and birth month ಪ್ರಕಾರನಾದರೂ ನೀವು ಚೂಸ್ ಮಾಡ್ಬೋದು. Pile number two clear quartz sphere and birth month ಪ್ರಕಾರನಾದರೂ ನೀವು ಪಿಕ್ ಮಾಡಬಹುದು. ಬೇಕಂದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ ನಿಮಗೆ ಅಟ್ರಾಕ್ಟ್ ಆಗ್ತಿರುವಂಥ ಒಂದು ಪೈಲ್ನ ಚೂಸ್ ಮಾಡಿ ಈ ಒಂದು ರೀಡಿಂಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let us start. Hello, pile number one, ಯಾರು ಜನವರಿ, ಏಪ್ರಿಲ್, ಜುಲೈ, ಆಗಸ್ಟ್, ಅಕ್ಟೋಬರ್ ಮತ್ತು ಡಿಸೆಂಬರ್ ಮಂತ್ನ ಚೂಸ್ ಮಾಡಿದ್ರಿ, ಈ ಮಂತಲ್ಲಿ ನಿಮ್ಮ ಇಂಪಾರ್ಟೆಂಟ್ ಡೇಸ್ ಇರಬಹುದು. ಆ್ಯಂಡ್ ಪೈರೈಟ್ ಸ್ಪಿಯರ್ನ ಚೂಸ್ ಮಾಡಿದ್ರಿ. ನೋಡೋಣ ಯೂನಿವರ್ಸ್ ನಿಮಗೆ ಏನು ಕೊಡಲು ಬಯಸುತ್ತಿದೆ. ಓಕೆ, ಫಸ್ಟು ನನ್ನ ವೀವರ್ಸ್ಗಾಗಿ ಯೂನಿವರ್ಸ್ ಏನು ಕೊಡಲು ಬಯಸುತ್ತಿದೆ? Pile number one. Bhuvaneshwari, Ojas, take action with passion, Flowering, morality, innocence. Thank you. Hermit, Page of Swords, Queen of Pentacles. Thank you. Cracked Cup, Angel, Hat. You will be playing a different role. Wow. Box, you will receive gift. Gift ಬಗ್ಗೆನೇ ನಾನೀಗ ಮಾತಾಡ್ತಾ ಇರೋದು. Arrow, wow. Pile number one. So universe ನಿಮಗೆ ಏನು ಕೊಡಲು ಬಯಸುತ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು topic. Yes, pile number one maybe ನಿಮಗೆ ಸ್ಪಿಯರ್ ಅಟ್ರಾಕ್ಟ್ ಆಗಿರಬಹುದು, ಅಥವಾ ನಿಮ್ಮ ಡೇಟ್ ಆಫ್ ಮಂತ್ ಸೆಲೆಕ್ಟ್ ಮಾಡಿ ಈ ಒಂದು ರೀಡಿಂಗ್ನ ಚೂಸ್ ಮಾಡಿದ್ದೀರಾ. ಯೂನಿವರ್ಸ್ ನಿಮಗೆ ಬರುವಂಥ ದಿನಗಳಲ್ಲಿ ಏನನ್ನ ಕೊಡ್ತಾ ಇದೆ ಅಂದರೆ, ಫಸ್ಟ್ ಮೇಜರ್ ಆಗಿ ಸ್ಪಿರಿಚುಯಾಲಿಟಿ ಬಗ್ಗೆ ನಾಲೆಡ್ಜನ್ನು ಕೊಡ್ತಾ ಇರುವಂಥದ್ದು. You are becoming very spiritual ಅಂತ ಹೇಳಬಹುದು, ಮೆಚ್ಯೂರ್ ಪರ್ಸನ್ ಅಂತ ಹೇಳಬಹುದು, ಆ್ಯಂಡ್ ನಾಲೆಡ್ಜ್ ಗೈನ್ ಆಗುವಂಥದ್ದು. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ನಿಮಗೆ ತುಂಬ ಹರ್ಟ್ ಆಗಿರುವಂಥ ಒಂದು ವಿಷಯ ಏನಿದೆಯೋ, you are recovering. ನಿಮ್ಗೆ ಅನ್ಸಿರ್ಬೋದು, ಅಯ್ಯೋ ಇದೆಲ್ಲ ಆದರೆ ನಾನು ತಡ್ಕೊಳ್ತೀನ, ಇದೆಲ್ಲ ಆದರೆ ನನ್ನ ಕೈಯಲ್ಲಿ ಸರ್ವೈವ್ ಆಗೋಕ್ಕಾಗತ್ತಾ, is that true, ನಾನು ಹೆಂಗೆ ಬದುಕಬೇಕು, ನನ್ನ ಕೈಲಿ ಇದು ಸಾಧ್ಯ ಇಲ್ಲ ಅಂತ ನೀವೇನೇನಂತ ಅನ್ಕೊತಾ ಇದ್ದೀರೋ, that is not truth. Universe ನಿಮಗೆ ಹೀಲಿಂಗನ್ನು ಕಳಿಸ್ತಾ ಇದ್ದಾರೆ, ಯೂನಿವರ್ಸ್ ನಿಮಗೆ ಮೆಚುರಿಟಿನ ಕಲಿಸ್ತಾ ಇದ್ದಾರೆ, ಯೂನಿವರ್ಸ್ ನಿಮ್ಮ ಲೈಫ್ನ ಹೇಗೆ ಬ್ಯೂಟಿಫುಲ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಅವಕಾಶಗಳನ್ನು ಕೊಡ್ತಿದ್ದಾರೆ. ಓಜಸ್, ನಿಮ್ಮ ಓಜಸ್ ಏನಿದೆಯೋ ಚೇಂಜಸ್ನ ನೋಡ್ತಾ ಇದ್ದೀರಾ. ಆ್ಯಂಡ್ ಎಲ್ಲದರಲ್ಲೂ ನಾವೀಗ ಸ್ಪಿರಿಚುಯಾಲಿಟಿಲಿ ಆಗಿರಬಹುದು, ಮೆಡಿಟೇಷನಲ್ಲಿ ಆಗಿರಬಹುದು, ಅವರ ಕಲರ್ನ ಫೈಂಡ್ ಔಟ್ ಮಾಡೋಕ್ಕೆ ಒಂದು ಟೆಸ್ಟ್ ಮಾಡ್ತೀವಿ ಸ್ಪಿರಿಚುವಲ್ ಅಂದರೆ ಮೆಡಿಟೇಷನಲ್ಲಿ ಅಥವಾ ಹೀಲಿಂಗಲ್ಲಿ. ಸೊ ಅವರ ಟೆಸ್ಟ್ ಅಂತ ಮಾಡುವಾಗ ಎಲ್ಲರ ಅವರಾನು ಒಂದೊಂದು ಕಲರ್ ಇರುತ್ತೆ.
ಮತ್ತು ಕ್ರ್ಯಾಕ್ಸ್ ಇರುತ್ತೆ, ಲೈನ್ಸ್ ಇರುತ್ತೆ. ವೈ ಅಂದರೆ ಅಷ್ಟು ಉಂಡಾಗಿರ್ತಾರೆ ಉಂಡಾಗಿರ್ತಾರೆ ಅದಕ್ಕೋಸ್ಕರ. ಸೊ ಅಕಸ್ಮಾತ್ you are feeling like that ಅಂದರೆ ಇದು ಬ್ರೇಕ್ ಕಪ್ ಬಂದಿರೋದ್ರಿಂದ, ಇಲ್ಲಿ ಒಂದು ಔರಾ ಬಂದಿರೋದ್ರಿಂದ ನಂಗೆ ಅದು ಚಾನಲ್ ಆಗಿರುವಂಥದ್ದು. ಆ ಥರ ನಿಮ್ಗೆ ಏನಾದರೂ ಫೀಲ್ ಆಗ್ತಾ ಇದ್ರೆ ಪ್ಲೀಸ್ ರಿಪೇರ್ your self. ತುಂಬ ಜನ ಲೈಫಲ್ಲಿ, ಎಗೇನ್ ನನ್ನ ಹತ್ರ ಸೋಲ್ಮೇಟ್ ಬ್ರಾಸ್ಲೆಟ್ ಇದೆ, ತುಂಬ ಜನ ಸೋಲ್ಮೇಟ್ನ ಅಟ್ರಾಕ್ಟ್ ಮಾಡೋದಕ್ಕೋಸ್ಕರ ಸೋಲ್ಮೇಟ್ ಬ್ರಾಸ್ಲೆಟ್ನ ತಗೋತೀರಾ ಡೆಫಿನೆಟ್ಲಿ, ಆ್ಯಂಡ್ ತುಂಬ ಕ್ವಶನ್ಸು ಕೇಳ್ತೀರಾ ಅದ್ರ ಬಗ್ಗೆ. ಎಸ್, ಲೈಫಲ್ಲಿ ಸೋಲ್ಮೇಟ್ನ ಅಟ್ರಾಕ್ಟ್ ಮಾಡಬೇಕು ಅಂದರೆ please heal your soul first. ನಿಮ್ಮ ಸೋಲ್ ಹೀಲ್ ಆಗಬೇಕು, ನೀವು ಹೀಲ್ ಆಗಬೇಕು. ಹೇಗೆ ಅಂದರೆ ನಿನ್ನನ್ನು ನೀನು ಪ್ರೀತಿಸ್ಬೇಕು, ನಿನ್ನನ್ನು ನೀನು ಆಕರ್ಷಕವಾಗಿ ಮಾಡ್ಕೋಬೇಕು, ನಿನ್ನ ಬಗ್ಗೆ ನಿನಗೆ ಭಕ್ತಿ ಇರಬೇಕು, ನಿನ್ನ ಬಗ್ಗೆ ನಿನಗೆ ರೆಸ್ಪೆಕ್ಟ್ ಇರಬೇಕು. ಅಂದ್ರೇ ನೀನು ಇನ್ನೊಂದು ಸೋಲ್ನ ಅಟ್ರಾಕ್ಟ್ ಮಾಡೋಕ್ಕೆ ಸಾಧ್ಯ. ಈಗೇನಾಗ್ತಿದೆ ಅಂದರೆ ಈಗಿನ ಜನ್ರೇಷನಲ್ಲಿ mind to mind attraction, materialistic mind. ನಾನು ಇದೆಲ್ಲರಿಗೂ ಹೇಳ್ತಾ ಇಲ್ಲ, ಯಾರ್ಯಾರಿಗೆ ಇದ್ರ ಇದ್ರದ್ದು ಅರ್ಥ ಅರ್ಥ ಆಗ್ತಾ ಇದೆಯೋ ಅವ್ರಿಗೆ ಮಾತ್ರ ನಾನು ಇದನ್ನು ಹೇಳ್ತಾ ಇದ್ದೀನಿ. ಮೈಂಡ್ ಸೆಟ್ ಮ್ಯಾಚ್ ಆಗಿದೆ ಅಂತ ಹೇಳ್ಬಿಟ್ಟು ಇಷ್ಟಪಟ್ ಇಷ್ಟಪಟ್ಬಿಡೋದು. ಅಂದರೆ ನನ್ನ ಕಷ್ಟಕ್ಕೆ ಇವ್ರು ಬಂದಿದ್ರು, ಅದಕ್ಕೇನೆ ಇವ್ರು ನಂಗೆ ಹೆಲ್ಪ್ ಮಾಡಿದರೆ ಲೈಫ್ ಲಾಂಗ್ ಮರಿಬಾರ್ದು ಅಂತ ಅವ್ರ ಜೊತೆಗೆ ಏನೋ ಒಂದು ತಪ್ಪು ಕ ಕನೆಕ್ಷನ್ ಬೆಳೆಸ್ಕೊಂಡ್ಬಿಡೋದು. ಸ್ವಲ್ಪ ದಿನ ಆದಮೇಲೆ ಅವ್ರು ಬಿಟ್ಟು ಹೋದ್ಮೇಲೆ ನನ್ನ ಲೈಫೇ ಮುಗೀತು ಅನ್ನುವಂಥ ರೀತಿಯಲ್ಲಿ ಡಿಪ್ರೆಷನ್ ಥರ ಕನ್ವರ್ಟ್ ಆಗುವಂಥದ್ದು. ಆ್ಯಂಡ್ ಕಂಪ್ಲೀಟ್ಲಿ ಆ ಒಂದು ಸೋಲ್ ಬಗ್ಗೆ ತಿಳ್ಕೊಳ್ದೆ ಸುಮ್ಮನೆ ಏನೋ ಒಂದು ಮ್ಯಾನಿಫೆಸ್ಟ್ ಮಾಡಿಬಿಡೋದು, ಅವರನ್ನು ಅಟ್ರಾಕ್ಟ್ ಮಾಡಿಬಿಡೋದು, ಅಗೇನ್ ಸಫರ್ ಆಗುವಂಥದ್ದು, ಬ್ರೇಕ್ ಆಗುವಂಥದ್ದಿದೆ. ದಯವಿಟ್ಟು ಟೇಕ್ ಕೇರ್ ಅಂತ ಹೇಳ್ತೀನಿ. ಆಲ್ರೆಡಿ ನಿಮಗೆ ಕೆಲವೊಂದು ರೀಡಿಂಗ್ಸ್ ಮುಖಾಂತರ ಅಥವಾ ಗೈಡೆನ್ಸ್ ಮುಖಾಂತರ ಈ ಒಂದು ರೀತಿ ನಿಮ್ಮ ಲೈಫಲ್ಲಿ ಆಗಿದೆ ಅನ್ನೋದೇನಾದರೂ ಚಾನಲ್ಡ್ ಆಗಿದ್ರೆ ದಯವಿಟ್ಟು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಕ್ರಿಯೇಚರ್, ಗಾಡ್ is creature. ನಮ್ಮನ್ನು ಇಷ್ಟು ಬ್ಯೂಟಿಫುಲ್ ಆಗಿ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ನಮ್ಮಲ್ಲಿ ಆ ಶಕ್ತಿ ಇದೆ, ನಮ್ಮನ್ನು ನಾವು ಹೀಲ್ ಮಾಡ್ಕೊಳ್ಳುವಂಥದ್ದು. ಪ್ರೇಯರ್ಸ್ ಮುಖಾಂತರ ಹೀಲ್ ಮಾಡ್ಕೋಬಹುದು, ಮಂತ್ರಾಸ್ ಹೇಳಿ ಹೀಲ್ ಮಾಡ್ಕೋಬಹುದು, ನೇಚರ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಹೀಲ್ ಮಾಡ್ಕೋಬಹುದು, ಆ್ಯಂಡ್ ಸಮುದ್ರ ತೀರ ಹೋಗಿ ಟೈಮ್ ಸ್ಪೆಂಡ್ ಮಾಡೋದು, ಅಥವಾ ಫಾಲ್ಸ್ ಹತ್ರ ಹೋಗಿ ಟೈಮ್ ಸ್ಪೆಂಡ್ ಮಾಡುವಂಥದ್ದು, ಅಥವಾ seeing butterflies, spending time in nature, ಈ ರೀತಿಯಾಗಿ ನಿಮ್ಮನ್ನ ನೀವು ಹೀಲ್ ಮಾಡ್ಕೋಬಹುದು. ಅಗೇನ್ ಫ್ಲವರ್ ಅಂತ ಇಲ್ಲಿ ನನಗೆ ಫ್ಲವರಿಂಗ್ ಅಂತ ಬಂದಿರೋದಕ್ಕೆ ಹೇಳ್ತಿದ್ದೀನಿ. ಆರೋಮಾಸ್ನ ಯೂಸ್ ಮಾಡೋದ್ರಿಂದ, smell oils, aromas, smell, even attar bottle ಅಂತ ಹೇಳ್ತೀವಿ, ಅದನ್ನು ಯೂಸ್ ಮಾಡೋದ್ರಿಂದ you can heal your aura. ಯಾಕೆ ಕೆಲವೊಬ್ರು ಅತ್ತರ್ನ ಅಷ್ಟು ಯೂಸ್ ಮಾಡ್ತಾರೆ, ಯಾಕೆ ದೇವಸ್ಥಾನಗಳಲ್ಲಿ ಅಷ್ಟು ಸುಗಂಧ ವಾಸನೆ ಬರ್ತಿರುತ್ತೆ, ಅಷ್ಟು ಚೆನ್ನಾಗಿ ಸ್ಮೆಲ್ ಇಟ್ಟಿರ್ತಾರೆ. ಯಾವುದಾದ್ರೂ ಒಂದು ಹೈ ಅಂದರೆ ಸುಪೀರಿಯರ್ ಆಗಿರುವಂತಹ ರೆಸ್ಟೋರೆಂಟ್ಗೆ ಹೋದರೆ ನಿಮಗೆ ಹೆಂಗೆ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ. ಸೊ ಎಲ್ಲಿ ನಿಮ್ಮ ಕ್ಲೆನ್ಸಿನೆಸ್ ಇರುತ್ತೋ, ಎಲ್ಲಿ ಆ ಸ್ಮೆಲ್ ಇರುತ್ತೋ ಅಲ್ಲಿ ಪಾಸಿಟಿವಿಟಿ ಅದಾಗದೇ ಅಟ್ರಾಕ್ಟ್ ಆಗುತ್ತೆ. ಅಂದರೆ angels will attract to that smell. ನಾನು ಹೇಳ್ತಾ ಇರೋದು ನೀವು ಯಾವಾಗಲೂ ಅತ್ತರ ಹಾಕೊಂಡು ಓಡಾಡಿ ಸ್ಮೆಲ್ ಗುಡ್ ಅಂತ ಹೇಳ್ತಾ ಇಲ್ಲ. Keep yourself clean, clutter free, ಆ ರೀತಿ ಹೇಳ್ತಾ ಇದ್ದೀನಿ. ಅಂದರೆ ಇರೋದ್ರಲ್ಲೇ ಸ್ವಚ್ಛವಾಗಿ ಬಟ್ಟೆ ಹಾಕ್ಕೊಳ್ಳುವಂಥದ್ದು, ಇರೋದ್ರಲ್ಲೇ ಒಳ್ಳೆಯ ಒಂದು ಪರ್ಫ್ಯೂಮ್ ಬಳಸುವಂಥದ್ದು, ಇಲ್ಲ ಅಂದ್ರೂ ಅಟ್ಲೀಸ್ಟ್ ಇರೋ ಸುತ್ತಮುತ್ತ ಕೆಟ್ಟ ವಾಸನೆ ಬರದೇ ಇರೋ ಥರ ಅಂತ ಕ್ಲೀನಾಗಿ ಇಟ್ಕೊಳ್ಳುವಂಥದ್ದು. ನನ್ನ ಪ್ರಕಾರ ಅಟ್ಲೀಸ್ಟ್ ಒಂದು ಅತ್ತರ ಆಗಿರಬಹುದು, ಗಂಧದ ಎಣ್ಣೆ ಆಗಿರಬಹುದು, ಈ ಥರದ್ದು ಏನೋ ಒಂದು ಚಿಕ್ಕ ನಿಮ್ಮ ಬಜೆಟಲ್ಲಿ ಬರುವಂಥದ್ದಿದ್ರೆ ಪರ್ಫ್ಯೂಮ್ನ ಯೂಸ್ ಮಾಡೋದ್ರಿಂದನೂ you can increase your aura strength, that is proven also. ಮುಂದಿನ ದಿನಗಳಲ್ಲಿ ಆಪರ್ಚುನಿಟೀಸ್ ನಿಮಗೆ ಹೆಂಗೆ ಬರುತ್ತೆ ಅಂದರೆ ನೀವು ಗೆಸ್ಸೇ ಮಾಡಿರಲ್ಲ. Because ಇಲ್ಲಿ ಆ್ಯರೋ ಇದೆ, ಪ್ಲಸ್ ಟೋಪಿ ಇದೆ, ಹ್ಯಾಟ್. ಸೊ ಹ್ಯಾಟ್ ಅಂದರೆ ಆ ಒಂದು ಮನುಷ್ಯನೂ ಹ್ಯಾಟ್ ವೇರ್ ಮಾಡಿದ್ದಾರೆ ಅಂದರೆ ರೆಕಗ್ನೈಸೇಷನ್ ಸಿಗುವಂಥದ್ದು ಆ್ಯಂಡ್ ನಿಮ್ಮ ಒಂದು ಏನಂತಾರೆ ನಿಮ್ಮನ್ನ ಹೊಗಳುವಂಥದ್ದು, ಪ್ರಮೋಷನ್ ಸಿಗುವಂಥದ್ದು. ಆ್ಯಂಡ್ ಇಲ್ಲಿ ಗಿಫ್ಟ್ ಬಾಕ್ಸ್ ಇರೋದ್ರಿಂದ knowingly unknowingly surprise definitely wait ಮಾಡ್ತಿದೆ ನಿಮಗೋಸ್ಕರ. ಅದು ನಿಮ್ಮ ಮದುವೆ ವಿಷಯದಲ್ಲಾಗಿರಬಹುದು, ಲವ್ ವಿಷಯದಲ್ಲಾಗಿರಬಹುದು, ಸ್ಟಡಿ ವಿಷಯದಲ್ಲಾಗಿರಬಹುದು, ಜಾಬ್ ವಿಷಯದಲ್ಲಾಗಿರಬಹುದು. Anything that surprise is waiting for you, because your angel spiritual guidance, protection from harms. ನಿಮ್ಮ ಏಂಜಲ್ಸ್ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿದ್ದಾರೆ, ನಿಮ್ಮ ಏಂಜಲ್ಸ್ ನಿಮ್ಮ ಸುತ್ತ ಇದ್ದಾರೆ. ಅವ್ರ ಪ್ರೆಸೆನ್ಸಿಂದನೇ ನೀವು ಎಷ್ಟೇ ಟೆನ್ಷನಲ್ಲಿದ್ರೂ ಕಾಮ್ ಆಗಿದ್ದೀರಾ. ನಿಮ್ಮ ಏಂಜಲ್ಸ್ ಅವಾಗವಾಗ ನಿಮಗೆ ಮೆಸೇಜಸ್ ಕೊಡ್ತಿದ್ದಾರೆ ಆ್ಯಂಡ್ ಹೀಲ್ ಆಗ್ತಾ ಇದ್ದೀರಾ. ಮೇ ಬಿ ನಿಮಗೆ ಗೊತ್ತಾಗ್ತಿಲ್ಲ ನನಗಿದೆಲ್ಲ ಹೀಲ್ ಆಗ್ತಿದ್ಯಾ ಇಲ್ವಾ ಅಂತ. This all readings, ನಾವೇನು ಈ ಟ್ಯಾರೋ ರೀಡಿಂಗ್ಸ್ ಅಂತ ಮಾಡ್ತೀವಿ ಅಥವಾ ಸ್ಪಿರಿಚುವಲ್ ಗೈಡ್ಸ್ ಅಂತ ಏನಿದ್ದೀವಿ, ನಾವೆಲ್ಲ ಒಂದು ರೀತಿಯ ಒಂದು ಮಾತಿನಿಂದ ನಿಮ್ಮನ್ನ ಹೀಲ್ ಮಾಡಬಹುದು, ಸೌಂಡಿಂದ ಹೀಲ್ ಮಾಡಬಹುದು. ಆ್ಯಂಡ್ ವ್ಯಕ್ತಿನ ಕೆಲವೊಬ್ಬರಿಗೆ ಕೇಳೋದಿಷ್ಟ, ಕೆಲವೊಬ್ಬರಿಗೆ ನೋಡೋದಿಷ್ಟ, ಕೆಲವೊಬ್ಬರಿಗೆ ಕಲಿಯೋದಿಷ್ಟ, ಕೆಲವೊಬ್ಬರಿಗೆ ಪೇಂಟಿಂಗ್ ಇಷ್ಟ. ಹಾಗೇನೆ ಹೀಲಿಂಗ್ ಅನ್ನುವಂಥದ್ದು ಯಾವುದೋ ಒಂದು ಪ್ರಾಸೆಸ್ಸಿಂದ ನಿಮ್ಮ ಲೈಫಲ್ಲಿ ಆಲ್ರೆಡಿ ಎಂಟರ್ ಆಗಿದೆ. ನಿಮಗೆ ಗೊತ್ತಿಲ್ದೋ ಗೊತ್ತೋ ಗೊತ್ತಿಲ್ಲದೇನೋ you are healing yourself ಅಂತ ಹೇಳ್ತೀನಿ. Because of that mature ಎನರ್ಜಿನ ನೀವು ನಿಮ್ಮ ಲೈಫಲ್ಲಿ ಬರ್ಮಾಡ್ಕೊಂಡಿದ್ದೀರಾ. ಓಕೆ, I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.
Hello group number two, ಯಾರು February, March, May, June, September ಮತ್ತು ನವೆಂಬರ್ ಮಂತ್ನ ಪಿಕ್ ಮಾಡಿದ್ದೀರಾ, ಹಾಗೆ ಕ್ಲಿಯರ್ ಕ್ವಾರ್ಟ್ಸ್ ಸ್ಪಿಯರ್ನ ಬುಕ್ ಮಾಡಿದ್ದೀರಾ, ಸಾರಿ ಪಿಕ್ ಮಾಡಿದ್ದೀರಾ, ಈ ಒಂದು ರೀಡಿಂಗ್ ನಿಮಗೋಸ್ಕರ. ಯೂನಿವರ್ಸ್ ನಿಮಗೆ ಏನು ಕೊಡಲು ಬಯಸುತ್ತಿದೆ ನೋಡೋಣ. ಪೈಲ್ ನಂಬರ್ ಟೂ ಅವರಿಗಾಗಿ guide me, help me. Pile number two ಅವರಿಗಾಗಿ thank you. ಧ್ಯಾನ. ಪೈಲ್ ನಂಬರ್ ಒನ್ ನೋಡಿ ನೀವು ಪೈಲ್ ನಂಬರ್ ಟೂ ಬಂದಿದ್ದೀರಾ. ಮ್ಯಾಕ್ಸಿಮಮ್ ಪೀಪಲ್, ಅದಕ್ಕೇನೆ ಭುವನೇಶ್ವರಿ ಮತ್ತೆ ಎಂಟರ್ ಆಗಿದ್ದು. ಸಮಾಧಿ, okay, good. Pile number two ಅವರಿಗಾಗಿ ದಯವಿಟ್ಟು ತಿಳಿಸಿ ಯೂನಿವರ್ಸ್ ಏನು ಕೊಡಲು ಬಯಸುತ್ತಿದೆ. Take a risk, venture forward. Pile number two, existence, ripeness and mind. Okay. Mm. King of Swords, Temperance. Pile number one ಅಲ್ಲೂ ಏಂಜಲ್ಸ್ ಇದ್ರು. Queen of Pentacles. Okay. Pile number one ನೋಡ್ಕೊಂಡು ಬಂದಿದ್ದೀರಾ. Pile number two, pile number two ಅವರಿಗಾಗಿ ಯೂನಿವರ್ಸ್ ಏನು ಕೊಡಲು ಬಯಸುತ್ತಿದೆ? ಬ್ರೆಡ್, ಓಕೆ. ಫಾಕ್ಸ್, ನರಿ, firing pan, dark man, Clue, someone will try to make you do something against you. Okay, pile number two, universe ನಿಮಗೆ ಏನು ಕೊಡಲು ಬಯಸ್ತಿದೆ ಅನ್ನುವಾಗ ಈ ಒಂದು ರೀಡಿಂಗ್ ವೆರಿ ಕ್ಲಿಯರ್ ಆಗಿ ನನಗೆ ಕಾಣಿಸ್ತಾ ಇರುವಂಥದ್ದು. ನೀವು ನೋಯಿಂಗ್ಲಿ ಅನ್ನೋಯಿಂಗ್ಲಿ ಕ್ಲಿಯರ್ ಕ್ವಾರ್ಟ್ಸ್ ಸ್ಪಿಯರ್ನ ಬುಕ್ ಮಾಡಿದ್ದೀರಾ. ಆ್ಯಂಡ್ ಇಲ್ಲಿ ಸ್ಪಿಯರ್ಸೇ ಇರೋದು, ಒಂದು ಒಂದ್ಸತಿ ಅಬ್ಸರ್ವ್ ಮಾಡಿ, ಸ್ಪಿಯರ್ಸು ಆ್ಯಂಡ್ ಇಲ್ಲೂ ಸಹ ರೌಂಡ್ ರೌಂಡ್ ಇರುವಂಥದ್ದು. ಡೆಫಿನೆಟ್ಲಿ ಯೂನಿವರ್ಸ್ ಜೊತೆಗೆ ಕ್ಲೋಸ್ ಆಗಿ ನೀವು ವರ್ಕ್ ಮಾಡ್ತಾ ಇದ್ದೀರಾ. ಮೇ ಬಿ ಸ್ವಿಚ್ ವರ್ಡ್ಸ್ನ ಹೇಳುವಂಥದ್ದು ಅಥವಾ ಏಂಜಲಿಕ್ ಪ್ರೇಯರ್ಸ್ನ ಮಾಡುವಂಥದ್ದು, ಧ್ಯಾನ, ಯೋಗ, ಇದನ್ನೆಲ್ಲ ನೀವು ಪ್ರಾಕ್ಟೀಸ್ನರ್ ಆಗಿದ್ದೀರಾ, ಮಾಡ್ತಾ ಇದ್ದೀರಾ. ಆ್ಯಂಡ್ ಏನೇನೋ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರೋ that is coming true. ನಿಮ್ಮ ಲೈಫಲ್ಲಿ ಅದು ನಿಜ ಆಗ್ತಾ ಇರುವಂಥದ್ದು. ಆ್ಯಂಡ್ ಇಲ್ಲಿ ನೋಡಿ, ಎರಡು ಫೇಸ್ ಅಂದರೆ ಎದುರು ಬದುರು ಬಂದಿರುವಂಥದ್ದು. ಆ್ಯಂಡ್ ಇದು ನನಗೆ ಏನು ಮೆಸೇಜ್ ಕೊಡ್ತಿದೆ ಅಂದರೆ, ಕೆಲವೊಂದು ಸತಿ ಏನಾಗುತ್ತೆ ಅಂತಂದರೆ, ಇದಕ್ಕೊಂದು ಉದಾಹರಣೆ ನಾನು ಹೇಳಬೇಕು ಅಂದರೆ, ಒಂದ್ಸತಿ ಬ್ರಹ್ಮ ಊಟಕ್ಕೆ ಕರೀತಾರಂತೆ ದೇವರು ಮತ್ತು ರಾಕ್ಷಸರನ್ನ. ಸೊ ಅವರು ನೀವು ಯಾರು ಕೈ ಮಡಿಸದೆ ಊಟ ಮಾಡಬೇಕು ಅಂತ ಹೇಳ್ತಾರಂತೆ. ಆವಾಗ ರಾಕ್ಷಸರು ಏನು ಮಾಡಬೇಕು ಅಂತ ಗೊತ್ತಾಗದೆ ಯೋಚನೆ ಮಾಡ್ತಿರ್ತಾರೆ. ಬಟ್ ದೇವರು ಏನು ಮಾಡ್ತಾರೆ ಅಂದರೆ, ಎದುರು ಬದುರು ಕೂತ್ಕೊಳ್ಳೋಣ, ಒಬ್ರಿಗೊಬ್ರು ಹಿಂಗೆ ತಿನ್ಸೋಣ, ಆವಾಗ ಕೈ ಮಡ್ಚೋದಿಲ್ಲ ಹಾಗೆ ಅಂತ ಹೇಳ್ತಾರೆ. ಸೊ ಕೆಲವೊಂದ್ಸತಿ ಏನಾಗುತ್ತೆ ಅಂದರೆ, ಆಪೋಸಿಟ್ ಅವ್ರು ನಮ್ಗೆ ಎಷ್ಟೇ ತೊಂದರೆ ಕೊಟ್ಟಿದ್ರು, ಏನೇ ಮಾಡಿದ್ರು, ನನ್ನಲ್ಲಿರುವಂತಹ ಒಳ್ಳೆತನ ಅಥವಾ ನನ್ನಲ್ಲಿರುವಂತಹ ಚೇಂಜಸ್ಸು ಅಥವಾ ನನ್ನ ಭಾವನೆಗಳನ್ನು ಅವ್ರ ಮೇಲೆ ಹೇರೋದಲ್ಲ, ಬದಲಿಗೆ ಆ ಸಿಚುವೇಶನ್ನ ಹೆಂಗೆ ಸಾಲ್ವ್ ಮಾಡೋದು, ಆ ಪರಿಸ್ಥಿತಿನ ಹೆಂಗೆ ಸರಿ ಮಾಡಬಹುದು, ನಾನಾಗಿ ಈಗ ಅವ್ರು ತಗೊಂಡಿದ್ದ ಡಿಸಿಷನ್ನು ಆ ಟೈಮಿಗೆ ಅದು ಸರಿ ಇತ್ತು, ಹಾಗೇನೆ ನಿನ್ನ ಲೈಫಲ್ಲಿ ನೀನು ತಗೊಳ್ಳುವಂಥ ಡಿಸಿಷನ್ ನಿನ್ನನ್ನು ಎಷ್ಟು ದೂರಕ್ಕೆ ತೊಗೊಂಡು ಹೋಗುತ್ತೆ, ನಿನ್ನನ್ನು ಆ ಸಿಚುವೇಶನಿಂದ ಎಷ್ಟು ಬೇಗ ಆಚೆ ತರುತ್ತೆ ಅನ್ನೋದು ಇಂಪಾರ್ಟೆಂಟು. ಕೆಲವೊಂದು ಸತಿ ಏನಂತಾರೆ ಗೊತ್ತಾ, ನೀವೇ ರಿಕ್ವೆಸ್ಟ್ ಮಾಡಿ ಬಗ್ಗಿ ನಡೀರೋ ನಡೆಯೋದು ಅಂತಾರೆ ಗೊತ್ತಾ, ಆ ರೀತಿ. ಕೆಲವೊಂದು ಸತಿ ಎಸ್ ನೀವು ಸ್ಟ್ಯಾಂಡ್ ತಗೊಳ್ಳೋದು, ಇಲ್ಲ ನಾನು ಆಗಲ್ಲ ಅಂದರೆ ಆಗಲ್ಲ, ನಾನು ಮಾಡಲ್ಲ ಅಂದರೆ ಮಾಡಲ್ಲ. ಆ ಒಂದು ಹಠ, ಆ ಒಂದು ಕ್ಲಟರ್ ಏನಾಗುತ್ತೆ ಗೊತ್ತಾ, ಕ್ಯಾರಿಂಗ್ ಹೆವಿ ಎನರ್ಜೀಸ್, ಏನು ಸಾಧಿಸೋಕ್ಕಾಗಲ್ಲ, but you carry heavy energies. Again ಇಲ್ಲಿ ಮೈಂಡ್ ಅಂತ ಬಂದಿದೆ, ಕಿಂಗ್ ಅಂತ ಬಂದಿದೆ. ಈ ಕಾರ್ಡ್ಸ್ ನನ್ಗೆ ಏನು ಮೆಸೇಜ್ ಹೇಳ್ತಿದೆ ಅಂದರೆ, ಎಷ್ಟೊಂದು ಸ್ಟೋರಿಯಲ್ಲಿ ಇದನ್ನ ನಾನು ಲಾಸ್ಟ್ ಒಂದೆರಡು ರೀಡಿಂಗಲ್ಲೂ ಮೆನ್ಷನ್ ಮಾಡಿದ್ದೀನಿ. ನಿಮ್ಮ ಸ್ಟೋರಿಯಲ್ಲಿ ಕೆಲವೊಬ್ರು ಸ್ಟೋರಿಯಲ್ಲಿ ನೀವು ವಿಲನ್ ಆಗಿರ್ತೀರಾ, ಕೆಲವೊಂದು ಸ್ಟೋರಿಯಲ್ಲಿ ಹೀರೋ ಆಗಿರ್ತೀರಾ ಅಂತ. ಹಾಗೇನೆ ಒಂದೊಂದು ಸಿಚುವೇಶನ್ನಿಗೆ ಅಥವಾ ಆ ಒಂದು ಪರಿಸ್ಥಿತಿಗೆ ನೀವು ವಿಲನ್ ಆಗಿರಬಹುದು. ಮತ್ತೆ ಮತ್ತೆ ಹೇಳ್ತೀನಿ, ರಾಮನ ಸ್ಟೋರಿಯಲ್ಲಿ ರಾಮ ಕೆಲವೊಬ್ಬರಿಗೆ ವಿಲನ್, ಕೃಷ್ಣನ ಸ್ಟೋರಿಯಲ್ಲಿ ಕೃಷ್ಣ ಕೆಲವೊಬ್ಬರಿಗೆ ವಿಲನ್, ರಾವಣ ಸ್ಟೋರಿಯಲ್ಲಿ ರಾವಣ ಕೆಲವೊಬ್ಬರಿಗೆ ವಿಲನ್. ಬಟ್ ಅವ್ರಿಗೆಲ್ಲ ಫಾಲೋವರ್ಸ್ ಇದ್ದಾರೆ, ಅವ್ರಿಗೆಲ್ಲ ಅವರದೇ ಆದ ಒಂದು ಪೂಜಾ ಅಥವಾ ದೇವಸ್ಥಾನ, ಅವ್ರದ್ದೇ ಆದ ಭಕ್ತರ ವೃಂದ ಇದೆ. ಆ್ಯಂಡ್ ಯಾರು ಅದನ್ನು ವಾದ ಮಾಡ್ತಿಲ್ಲ, ಇವ್ರು ಕೆಟ್ಟದ್ದು ಮಾಡಿದ್ದಾರೆ, ಇವ್ರು ಕೆಟ್ಟದ್ದು ಮಾಡಿದ್ದಾರೆ ಅಂತ. They are seeing only the good things what they are done. ಅಂದರೆ ಅವ್ರು ಏನೇನೆಲ್ಲ ಈ ಭೂಮಿ ಮೇಲೆ ಮಾಡಿದ್ರು, ಏನೇನೆಲ್ಲ ಒಳ್ಳೇದು ಮಾಡಿದ್ರು, that is only they are concentrating. ಹಾಗೇನೆ ಎಷ್ಟೊಂದು ತಪ್ಪುಗಳಾಗಿರಬಹುದು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಬಹುದು, ತೊಂದರೆಗಳಾಗಿರಬಹುದು, that you are solving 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 ಅನ್ಸಿರ್ಬೋದು ನಿಮಗೆ, ನಾನೊಬ್ಬರೇ ಕಷ್ಟಪಡ್ತಿದ್ದೀನಿ, ನನಗೇನೂ ಸಕ್ಸಸ್ ಆಗ್ತಿಲ್ಲ ಅಂತ. ಬಟ್ ವೆರಿ ನಿಯರಲ್ಲಿ ಕೆಲವೊಬ್ಬರಿಗೆ ಸಕ್ಸಸ್ ಅಂದರೆ ದುಡ್ಡು, ಕೆಲವೊಬ್ಬರಿಗೆ ಸಕ್ಸಸ್ ಅಂದರೆ ಬಿಸ್ನೆಸ್ನ ಗ್ರೋತ್ ಮಾಡೋದು, ಕೆಲವೊಬ್ಬರಿಗೆ ಸಕ್ಸಸ್ ಅಂದರೆ ಮದುವೆ ಆಗೋದು, ಕೆಲವೊಬ್ರಿಗೆ ಸಕ್ಸಸ್ ಅಂದರೆ ಮದುವೆಯಾಗಿ ಮಕ್ಕಳು ಮಾಡೋದು. I don't know ನಿಮ್ಮ ಸಕ್ಸಸ್ ಯಾವುದ್ರಲ್ಲಿ ಇದೆ ಅಂತ. ಅದನ್ನು ವೆರಿ ನಿಯರಲ್ಲಿ ನೀವು ಅಚೀವ್ ಮಾಡ್ತಾ ಇದ್ದೀರಾ. ಅಗೇನ್ ಈ ಒಂದು ಟೆಸ್ಟ್ ನಿಮಗೆ ಯೂನಿವರ್ಸ್ ಏನಕ್ಕೆ ಕೊಟ್ಟಿತ್ತು, ಏನಕ್ಕೆ ಕೊಡ್ತಾ ಇದೆ ಅಂತ ಅಂದರೆ, ಇಲ್ಲಿ ಬ್ರೆಡ್ ಬಂದಿದೆ, period of prosperity and abundance. ಇಲ್ಲಿ ಎರಡು ಮೆಸೇಜ್ ಸಿಗ್ತಾ ಇದೆ ನನಗೆ. ಒಂದು, ಇವಾಗ ಡೋ ಮಾಡ್ತೀವಿ ಅಂದರೆ ಬ್ರೆಡ್, ಈ ಬೇಕ್ರಿಯವರು ಆಯಿತು, ನಾರ್ಮಲ್ ಆಯಿತು, ಯಾಕಂದರೆ ಕರೋನಾ ಟೈಮಲ್ಲಿ ಎಲ್ಲರೂ ಬ್ರೆಡ್ಡು ಕೇಕು ಮಾಡೋದು ಕಲ್ತ್ಬಿಟ್ಟಿದ್ದೀರಾ. ಸೊ ಬ್ರೆಡ್ ಅಥವಾ ಹಿಟ್ಟನ್ನ ನಾವು ಕಲಸಿ ಅದನ್ನು ಬಿಡ್ತೀವಿ ಸ್ವಲ್ಪ ಹೊತ್ತು ಅಥವಾ ಸ್ವಲ್ಪ ಅವರ್ಸ್ ಗಟ್ಟಲೆ, ಅದು ಉಬ್ಬಬೇಕು ಅಂತ, ಡೋ ಆಗಬೇಕು, ಅದರಲ್ಲಿ ಒಂದು ಈಸ್ಟ್ ಇದಾಗಬೇಕು, ಉಬ್ಬಿ ಬರಬೇಕು ಅಂತ. ಹಾಗೇನೆ ಕೆಲವೊಂದು ಟೈಮಲ್ಲಿ ವೆಯ್ಟಿಂಗ್ ಅನ್ನೋದು ಲೈಫಲ್ಲಿ ಅಷ್ಟು ಇಂಪಾರ್ಟೆಂಟ್. ಅದು ಹಿಟ್ಟು ಎಷ್ಟು ನೆನೆಯುತ್ತೆ, ಎಷ್ಟು ಉಬ್ಬುತ್ತೆ, ಅಷ್ಟು ಬನ್ ಸಾಫ್ಟಾಗಿ ಬರುತ್ತೆ, ಮೇ ಬಿ ಅಷ್ಟು ಚಪಾತಿ ಸಾಫ್ಟಾಗಿ ಬರುತ್ತೆ, ಮೇ ಬಿ ಅಷ್ಟು ಹೋಳಿಗೆ ಚೆನ್ನಾಗಿ ಬರುತ್ತೆ. ಹಾಗೇನೆ ಸೊ ನಿಮ್ಮ ಈ ವೆಯ್ಟಿಂಗ್ ಏನಿದೆಯೋ, ನಿಮ್ಮ ಈ ತೊಂದರೆಗಳು ಅಂತ ನೀವೇನು ಅನ್ಕೊತಾ ಇದ್ದೀರೋ, that is step by step layer ಥರ ಅದು ಕ್ಲಟರ್ ಕಟ್ ಆಗ್ತಾ ಇದೆ. ಕೆಲವೊಬ್ರು ಇಲ್ಲಿ ಕುಕಿಂಗ್ ಕುಕ್ಕಿಂಗ್ ಚಾನಲ್ ಸ್ಟಾರ್ಟ್ ಮಾಡಿರಬಹುದು, ಅಯ್ಯೋ ಅದು ನಡೀತಾ ಇಲ್ಲ ಅಂತ ಅನಿಸ್ತಾ ಇರ್ಬೋದು ನಿಮಗೆ, ಅಥವಾ ವ್ಯೂಸ್ ಬರ್ತಾ ಇಲ್ಲ ಅನಿಸ್ತಾ ಇರ್ಬೋದು. It take time, it's take time, but ಒಂದಿನ that will glow, grow. Okay, ಕೆಲವೊಬ್ರು ಏನೋ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡ್ಬೇಕಂತಿರಬಹುದು ಅಥವಾ ಚಿಕ್ಕದಾಗಿ ಹೋಟೆಲ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿರಬಹುದು ಬಿಸ್ನೆಸ್ ಆಗಿ. Please start. ನೀವು ಭಯ ಪಟ್ಕೊತಾ ಇದ್ದೀರಾ, ಯೋಚನೆ ಮಾಡ್ತಿದ್ದೀರಾ, ಹೂಡಿಕೆ ಮಾಡೋದಕ್ಕೆ ಭಯ ಪಟ್ಕೋತಾ ಇದ್ದೀರಾ, ಆ್ಯಂಡ್ ಅಕ್ಕಪಕ್ಕ ಮನೆಯವ್ರು ಏನಂತಾರೆ, ನನ್ನ ರಿಲೇಟಿವ್ಸ್ ಏನಂತಾರೆ, ನನಗೆ ಮುಂದಕ್ಕೆ ತೊಂದರೆ ಆದರೆ ಯಾರು ಬರ್ತಾರೆ, ಈ ರೀತಿಯಾಗಿ ಯೋಚನೆ ಮಾಡ್ತಿದ್ದೀರಾ. ಇದು ಲೇಡಿ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಅಥವಾ ಯಾವುದೋ ಪ್ರೋಟೀನ್ ಪೌಡರ್ ಮಾಡೋದಾಗಿರಬಹುದು, health related, specially food related ಬಗ್ಗೆ ನಾನಿಲ್ಲಿ ಮಾತಾಡ್ತಾ ಇದ್ದೀನಿ. ಹಣ್ಣುಗಳನ್ನು ಹೆಲ್ದಿ ಡಯಟ್ ಪ್ಯಾಕೇಜಸ್ ಆಗಿರಬಹುದು, ಈ ಥರದ ವಿಷಯಗಳಲ್ಲಿ ನೀವು ಆಸಕ್ತಿ ತೋರಿಸ್ತಾ ಇದ್ದೀರಾ. ಜೊತೆಗೆ ನಿಮಗೆ ನಿಮ್ಮನ್ನ ಅಬ್ಸರ್ವ್ ಮಾಡ್ತಿದ್ದಾರೆ ಯಾರೋ ಒಬ್ರು, ನಿಮ್ಮನ್ನ ಕನ್ಫ್ಯೂಸ್ ಮಾಡ್ತಿದ್ದಾರೆ.
ನಿನ್ನ ಕೈಲಿ ಇದಾಗಲ್ಲ, ಇದಾದರೆ ಈ ಥರ ಆಗ್ಬಿಡತ್ತೆ, ಇದಾದರೆ ಹಂಗಾಗತ್ತೆ, ಇದಾದರೆ ಕಷ್ಟ ಆಗತ್ತೆ ಅಂತ. ಸೇಮ್ ಟೈಮ್ ಇಲ್ಲಿ ಡಾರ್ಕ್ ಮೆನ್ ಅಂತ ಬಂದಿದೆ. ಡಾರ್ಕ್ ಮೆನ್ ಅನ್ನುವಂಥದ್ದು ಹುಡುಗ ಅಂತಾನೆ ಅಲ್ಲ, ಹುಡುಗಿ ಹುಡುಗ ಯಾರಾದರೂ ಆಗಿರಬಹುದು. ಆ ಒಂದು ಫೇಸ್ ಏನಿದೆಯಲ್ಲ, ಇನ್ನು ಕೆಲವೊಬ್ರು ನಿಮಗೆ ಕೆಟ್ಟದನ್ನ ಬಯಸ್ತಾ ಇಲ್ಲ, ನೋಡೋದಕ್ಕೆ ಅವ್ರು ಕೆಟ್ಟದಾಗಿ ಕಾಣಿಸ್ತಾ ಇದ್ದಾರೆ ಆ ಒಂದು ಪೊಸಿಷನಲ್ಲಿ. ಏ ಇವ್ ಇವರಿಂದ ನನ್ಗೆ ಕೆಟ್ಟದಾಗತ್ತೆ, ಇವ್ರು ನನಗೆ ಬೈತಿದ್ದಾರೆ, ಇವ್ರು ಒಳ್ಳೆಯವರಲ್ಲ ಅಂತ ಈಗ ಅನ್ನಿಸ್ತಾ ಇದೆ ನಿಮಗೆ. ಬಟ್ ನೋಯಿಂಗ್ಲಿ ಅನ್ನೋಯಿಂಗ್ಲಿ ಆ ಒಂದು ವ್ಯಕ್ತಿ ನಿಮಗೆ ಹಿಂಟ್ ಕೊಡ್ತಿದ್ದಾರೆ, ಏನೋ ಒಂದು ತಪ್ಪು ಮಾಡ್ತಿದ್ಯಾ ಅಥವಾ ಏನೋ ಒಂದು ಪ್ರಾಬ್ಲಮ್ ಬರೋದಿದೆ, ಎಚ್ಚೆತ್ತುಕೋ ಅನ್ನುವಂಥ ರೀತಿಯಲ್ಲಿ ಅವ್ರು ನಿಮ್ಗೆ ಏನೋ ಒಂದು ಹಿಂಟ್ ಕೊಡ್ತಿದ್ದಾರೆ. ದಯವಿಟ್ಟು ಅದನ್ನು ಅಬ್ಸರ್ವ್ ಮಾಡಿ. ಆ್ಯಂಡ್ ಯಾರು ನಿಮ್ಮ ಬೆನ್ನ ಹಿಂದೆ ಮಾತಾಡ್ಕೋತಾ ಇದ್ದಾರೆ ಅಥವಾ ಚುಚ್ಚು ಮಾತಾಡ್ತಿದ್ದಾರೆ, ಅದನ್ನು ನೀವು ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ, over and over over and over. Please ಅದನ್ನು let go ಮಾಡಿ. Let go ಮಾಡಿದ್ರೇ ನೀವು ಲೈಟ್ ಫೀಲ್ ಆಗೋದು, ನಿಮ್ಮ ಲೈಫು ಈಸಿಯಾಗಿ ನೀವು ಜರ್ನಿ ಮಾಡೋಕ್ಕಾಗುವಂಥದ್ದು. ಸೊ ಇದೆಲ್ಲ ಯೂನಿವರ್ಸ್ ಕಡೆಯಿಂದ ನಿಮಗೆ ಬರ್ತಾ ಇರುವಂಥ ಗಿಫ್ಟ್ ಆಗಿರಬಹುದು. ಹಾಗಾದರೆ ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.